ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಮಂತ್ರಾಲಯಕ್ಕೆ ಹೋಗಿರೋದು ಮತ್ತು ಪಂಚಮುಖಿ ದೇವಸ್ಥಾನಕ್ಕೆ ಹೋಗಿರೋದೆಲ್ಲ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ವಿಡಿಯೋನ ನೋಡಿದ್ದೀರಾ. ಅದರದ್ದು ನೆಕ್ಸ್ಟ್ ಪಾರ್ಟ್ ಇದು. ಅದರ ನೆಕ್ಸ್ಟ್ ಡೇ ನಾವು ಹುಲಿಗೆಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಅಂದರೆ ಹೊಸಪೇಟೆ ಹತ್ರ ಬರುತ್ತೆ ಇದು. ಹೊಸಪೇಟೆಯಿಂದ ಸ್ವಲ್ಪ ಮುಂದೆ ಹುಲಿಗಿ ಅಂತ ಹೇಳಿ ಅಲ್ಲಿ ಹುಲಿಗೆಮ್ಮ ದೇವಿ ಟೆಂಪಲ್ಗೆ ಹೋಗಿದ್ವಿ. ಹಾಗೆ ಅದರದ್ದು ಕೂಡ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ತಾ ಇರ್ಬೋದು, ಇವಾಗ ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ ನಾವು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ, ನನಗಂತೂ ತುಂಬ ಇಷ್ಟ. ಈ ದೇವಸ್ಥಾನ ಬಂದು ಒಂದು 2-3 ಟೈಮ್ಸ್ ನೋಡಿದ್ದೀನಿ ಅಂತ ಅನಿಸುತ್ತೆ ನಾನು. ಅಂದರೆ ಚಿಕ್ಕವಳಿರುವಾಗಲೇ ಒಂದು 2 ಟೈಮ್ಸ್ ನೋಡಿದ್ದೀನಿ. ಸ್ವಲ್ಪ ದೊಡ್ಡೋಳಾದಮೇಲೆ ಒಂದು ಟೈಮ್ ಏನೋ ನೋಡಿದ್ದೀನಿ. ಇದು 4ನೇ ಟೈಮ್ ನಾನು ನೋಡ್ತಾ ಇರೋದು. ಇಲ್ಲಿ ನೋಡ್ಬೋದು ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿ ಪಾದರಕ್ಷೆ ಬಿಡೋದಕ್ಕೆ ಇವಾಗೆಲ್ಲ ಪ್ಲೇಸ್ ಮಾಡಿದ್ದಾರೆ. ಅವಾಗೆಲ್ಲ ಆ ಥರ ಇರಲಿಲ್ಲ, ಬಟ್ ಇವಾಗ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಪ್ರಾಣಿ ಬಲಿ ನಿಷೇಧಿಸಲಾಗಿದೆ ಅಂತ ಕೂಡ ಬೋರ್ಡ್ ಹಾಕಿದ್ದಾರೆ. ಅಂದರೆ ಅವಾಗೆಲ್ಲ ಅಲ್ಲೇ ಎಲ್ಲ ಕುರಿ ಕೋಳಿ ಎಲ್ಲ ಅಲ್ಲೇ ಕೊಯ್ತಾಯಿದ್ರು, ಬಟ್ ಇವಾಗೇನೋ ಅಲ್ಲಿ ಏನೂ ಮಾಡೋಂಗಿಲ್ಲ ಅಂತ ಅನಿಸತ್ತೆ. ದೇವ್ರ ದರ್ಶನ ಅಂತೂ ಹೇಳೋಂಗೆ ಇಲ್ಲ, ತುಂಬ ಚೆನ್ನಾಗಾಗ್ಬಿಡ್ತು. ಇಷ್ಟು ವರ್ಷ ನಾನು ಹೋಗಿದ್ರೂ ಈ ಥರ ದೇವ್ರ ದರ್ಶನ ಯಾವತ್ತೂ ಮಾಡಿರಲಿಲ್ಲ. ಅಂದರೆ ತುಂಬ ರಶ್ ಇರ್ತಿತ್ತು, ಜನ ಇರ್ತಿದ್ರು. ಹಾಗಾಗಿ ಅಂದರೆ ಈ ಟೈಮ್ ತುಂಬ ಬೆಳಗ್ಗೆನೇ ಹೋಗಿದ್ವಲ್ಲ, ಹಾಗಾಗಿ ಜನ ಯಾರೂ ಇರಲಿಲ್ಲ. ಹಾಗೆ ವಾರ ಇರಲಿಲ್ಲ ಅಲ್ವಾ ಅವತ್ತು, ಹಾಗಾಗಿ ಜನ ಏನು ಅಷ್ಟು ರಶ್ ಇರಲಿಲ್ಲ. ತುಂಬ ಚೆನ್ನಾಗಿ ನಮಗೆ ದೇವ್ರ ದರ್ಶನ ಆಯಿತು. ಹೊರಗಡೆ ಈ ಥರ ಎಲ್ಲ ದೇವ್ರುಗಳಿದ್ದಾವೆ, ಸ್ವಲ್ಪ ನೋಡ್ತಾ ಇರ್ಬೋದು. ಇದು ಬಂದು ಹೊಳೆ ಹತ್ರ, ಹೊಳೆ ನೋಡೋಣ ನೀರಿದೆಯೇನೋ ಅಂತ ಹೋಗಿದ್ವಿ, ಬಟ್ ಹೊಳೆಯಲ್ಲಿ ನೀರೇ ಇರಲಿಲ್ಲ. ಹಾಗಾಗಿ ರಿಟರ್ನ್ ವಾಪಸ್ ಬರ್ತಾ ಇದ್ವಿ. ಆ ಟೈಮಲ್ಲಿ ರೈಲ್ ಹೋಗ್ತಾ ಇತ್ತು, ನೋಡ್ಬೋದು. ಇನ್ನೊಂದು ರೈಲ್ ಕೂಡ ಹೋಯಿತು ತುಂಬ ಹತ್ರದಿಂದ. ಈ ಒಂದು ರೈಲ್ ವಿಡಿಯೋ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಅದನ್ನು ವಿಡಿಯೋ ಮಾಡ್ಕೊಂಡಿಲ್ಲ. ಇವಾಗ ನೋಡ್ತಾ ಇರ್ಬೋದು, ದೇವಸ್ಥಾನದಲ್ಲೆಲ್ಲ ಮುಗಿಸ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದೀವಿ. ಇಲ್ಲಿ ಈ ಥರ ಎಲ್ಲ ಕುತ್ಕೊಂಡಿರ್ತಾರೆ, ದುಡ್ಡೆಲ್ಲ ಕೇಳ್ತಾ ಇರ್ತಾರೆ. ನಾವು ಒಂದಷ್ಟು ಜನಕ್ಕೆ ಕೊಟ್ವಿ. ನಮ್ಮಮ್ಮ ತುಂಬ ಚೇಂಜ್ ಮಾಡ್ಕೊಂಡು ಬಂದಿದ್ದರು, ಅಂದರೆ ಕಾಯಿನ್ಸ್ ಎಲ್ಲ ಈ ಥರ ಎಲ್ಲ ಕೇಳ್ತಾ ಇರ್ತಾರೆ ಅಂಥೇಳಿ ಆದಷ್ಟು ಎಲ್ರಿಗೂ ಹಾಕ್ಕೊಳ್ತಾ ಬಂದ್ವಿ ನಾವು. ಇವಾಗ ನೋಡ್ತಾ ಇರ್ಬೋದು, ನಮ್ಮಮ್ಮ ಬಂದು ಅರಿಶಿನ ಕುಂಕುಮ ಎಲ್ಲ ತೊಗೋಬೇಕು ಅಂತ ಹೇಳ್ತಾಯಿದ್ರು. ಹಾಗಾಗಿ ಅಲ್ಲಿ ತೊಗೊಳ್ಳೋಣ ಅಂಥೇಳಿ ಒಂದು ಅಂಗಡಿ ಹತ್ರ ಹೋದ್ವಿ.
ನೋಡಿ, ಸುತ್ತಲೂ ಅಂಗಡಿಗಳಿದ್ದಾವೆ ಆ ಕಡೆ ಈ ಕಡೆ ಎಲ್ಲ. ಚಿಕ್ಕ ಮಕ್ಕಳು ಕರ್ಕೊಂಬಂದ್ಬಿಟ್ರೆ ಅಂತೂ ತುಂಬ ದುಡ್ಡು ಇಟ್ಕೊಂಡು ಬಂದಿರಬೇಕು, ಯಾಕಂದರೆ ಚಿಕ್ಕ ಮಕ್ಕಳು ಐಟಮ್ಸೇ ತುಂಬ ಜಾಸ್ತಿ ಇಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ಅರಿಶಿನ ಕುಂಕುಮನ ಯಾವ ಥರ ಜೋಡಿಸಿಟ್ಟಿದ್ದಾರೆ ಅಂತ. ತುಂಬ ಖುಷಿಯಾಗತ್ತೆ ನನಗೆ ಈ ಥರ ಎಲ್ಲ ಜೋಡಿಸಿಟ್ಟಿರೋದು ನೋಡಿದ್ರೆ. ನಾನು ತುಂಬ ದೇವಸ್ಥಾನಗಳಲ್ಲೆಲ್ಲ ನೋಡಿದ್ದೀನಿ, ಬಟ್ ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಈ ಟೈಮ್ ಯಾರೂ ಜನ ಇರಲಿಲ್ಲ ಅಲ್ವಾ, ಹಾಗಾಗಿ ವಿಡಿಯೋ ಮಾಡ್ಕೊಂಡಿದ್ದು. ಈಗ ನೋಡ್ತಾ ಇರ್ಬೋದು ಇಲ್ಲಿ ದೇವ್ರ ಫೋಟೋಗಳೆಲ್ಲ ಇಟ್ಟಿದ್ದಾರೆ, ತುಂಬ ದೇವ್ರ ಫೋಟೋಸ್ ಇಟ್ಟಿದ್ದಾರೆ. ನೋಡ್ಬೋದು ಯಾವ್ಯಾವ ದೇವ್ರ ಫೋಟೋ ಇದ್ದಾವೆ ಅಂಥೇಳಿ. ಹಾಗೆ ಅದನ್ನು ಕೂಡ ಒಂದು ವಿಡಿಯೋ ಮಾಡಿಕೊಂಡೆ. ಅಂದರೆ ಮಾರೋದಕ್ಕೆ ಇಟ್ಟಿರ್ತಾರಲ್ವ, ಹಾಗಾಗಿ ನಾವು ಬೇಕಾದರೆ ತೊಗೋಬೋದು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಆಂಜನೇಯನ ಫೋಟೋ, ಇದೇ ಪಂಚಮುಖಿ ಆಂಜನೇಯ. ನಾನು ಅಲ್ಲಿ ವಿಡಿಯೋ ಮಾಡ್ಕೊಂಡಿಲ್ಲ, ಅಂದರೆ ದೇವ್ರ ಗುಡಿ ಒಳಗೆಲ್ಲ ವಿಡಿಯೋ ಮಾಡ್ಕೊಳ್ಳೋಂಗಿಲ್ಲ, ಹಾಗಾಗಿ ಇಲ್ಲಿ ಫೋಟೋನೇ ಇತ್ತಲ್ಲ, ಹಾಗಾಗಿ ಇದನ್ನು ವಿಡಿಯೋ ಮಾಡಿಕೊಂಡೆ. ನೆಕ್ಸ್ಟ್ ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ಹುಲಿಗೆಮ್ಮ ದೇವಿ ಟೆಂಪಲಲ್ಲೆಲ್ಲ ಮುಗಿಸ್ಕೊಂಡು ಇವಾಗ ಹಂಪಿಗೆ ಹೋಗ್ತಾ ಇದ್ದೀವಿ. ನೋಡ್ಬೋದು ಹಂಪಿ ದೂರದಿಂದ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇಲ್ಲಿ ನಾವು ಹೊಳೆ ದಾಟೋದಕ್ಕೆ ನೋಡ್ತಾ ಇರ್ಬೋದು, ಇಲ್ಲಿ ಬೋಟ್ ಥರ ಮಾಡಿದ್ದಾರೆ. ಫಸ್ಟೆಲ್ಲ ನಾವು ಎಂಟ್ರೆನ್ಸಿಂದ ಬರ್ತಾ ಇದ್ವಲ್ಲ, ಹಾಗೆ ನಡ್ಕೊಂಡು ಬರ್ತಾಯಿದ್ವಿ. ಬಟ್ ಈ ಸಲ ಬ್ಯಾಕಿಂದ ಹೋಗಿದ್ವಿ ನಾವು. ಅಂದರೆ ಇನ್ನೂ ಒಂದು ವಿಡಿಯೋ ಇದೆ ಅಪ್ಲೋಡ್ ಮಾಡೋದು. ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿದ್ವಿ. ಅಂಜನಾದ್ರಿ ಬೆಟ್ಟದಿಂದ ನಾವು ಡೈರೆಕ್ಟಾಗಿ ಹಿಂಗಿಂದೆಯಿಂದ ಬಂದ್ವಲ್ಲ, ಹಾಗಾಗಿ ಇಲ್ಲಿ ನಾವು ಈ ಹೊಳೆ ದಾಟ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಬೋಟಿಂದ ಹೋಗ್ತಾಯಿದ್ದೀನಿ. ಇದೇ ಫಸ್ಟ್ ನಾನು ಹಂಪಿಗೆ ಬೋಟಲ್ಲಿ ಹೋಗಿದ್ದು. ನೋಡಿ, ಫಸ್ಟ್ ನಾವು ಅಲ್ಲೆಲ್ಲ ದಾಟೋಕ್ಕೆ ಅಂತ ಹೋದ್ವಿ ನೀರಲ್ಲಿ, ಬಟ್ ಆಗಲಿಲ್ಲ. ತುಂಬ ರಭಸವಾಗಿ ಹರಿತಾ ಇತ್ತು ನೀರು, ಹಾಗಾಗಿ ಮತ್ತೆ ಬೋಟಲ್ಲೇ ಹೋದ್ವಿ. ಅಲ್ಲಿ ಎದುರುಗಡೆ ಕೂತ್ಕೊಂಡಿದ್ದಾರಲ್ಲ ಅವರು ನಮ್ಮೂರು ಸೈಡವರೇ ಅಂತೆ, ಹರಿಹರದವರು. ಹಾಗಾಗಿ ಅವರನ್ನು ಕೂಡ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಅಂದರೆ ಕೆಲವೊಬ್ಬರು ನಮ್ಮನೆ ಯಾಕೆ ವಿಡಿಯೋ ಮಾಡಿದ್ರಿ ಅಂತ ಕೇಳ್ತಾರಲ್ವ, ಹಾಗಾಗಿ. ಈಗ ನೋಡ್ತಾ ಇರ್ಬೋದು ಹೋಗ್ತಾ ಇದ್ದೀವಿ ಹಂಪಿ ದೇವಸ್ಥಾನದ ಒಳಗಡೆ. ಹಂಪಿನ ನೋಡೋಕ್ಕೆ ಒಂದು ತಿಂಗಳಾದರೂ 2 ತಿಂಗಳಾದರೂ ಸಾಲೋದಿಲ್ಲ ಅಂತ ಹೇಳ್ತಾರೆ. ನಾವು ಒಂದು ಅರ್ಧ ಗಂಟೆಲೆಲ್ಲ ನೋಡ್ಕೊಂಡು ಬಂದ್ವಿ. ಅಂದರೆ ಪೂರ್ತಿ ಏನು ನೋಡಲಿಲ್ಲ, ಒಳಗಡೆ ಕೈ ಮುಗಿದು ವಾಪಸ್ ಬಂದಿದ್ದಷ್ಟೇ. ನೋಡ್ತಾ ಇರ್ಬೋದು ಇವಾಗ ಬೋಟೆಲ್ಲ ಇಳಿದ್ಬಿಟ್ಟು ಬಂದ್ವಿ ನಾವು, ಯಾವ ಥರ ಇದೆ ದೇವಸ್ಥಾನ ಅಂತ. ನೋಡಿ, ಚೆನ್ನಾಗಿದೆ ಅಲ್ವಾ ದೇವಸ್ಥಾನ. ನನಗಂತೂ ತುಂಬ ಇಷ್ಟ ಹಂಪಿ. ಒಂದೊಂದು ಕೆತ್ತನೆನೂ ಕೆತ್ತಿದ್ದಾರೆ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂತ ನೀವು ನೋಡಬೇಕು. ನನಗಂತೂ ತುಂಬ ಖುಷಿ, ಈ ಥರ ಹೆಂಗೆ ಮಾಡ್ತಾರೆ ಅಂಥೇಳಿ ಅನ್ನಿಸ್ತಾ ಇರುತ್ತೆ. ಇಲ್ಲಿ ನೋಡ್ಬೋದು ನನ್ನ ಹಸ್ಬೆಂಡ್ ಪಂಚೆ ಹಾಕ್ಕೊಂಡಿದ್ದಾರೆ. ಅಂದರೆ ಅಲ್ಲಿ ಒಳಗಡೆ ಚಡ್ಡಿ ಅಲೋ ಇಲ್ಲ ಅಂತ ಹೇಳಿದ್ರು, ಹಾಗಾಗಿ ಅವರು ಅದು ಮತ್ತೆ ಪಂಚೆ ಅವರೇ ಕೊಟ್ಟರು, ಉಟ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ವಾಪಸ್ ತಂದು ಕೊಡಿ ಅಂತ. ಹಾಗಾಗಿ ಅವರು ಪಂಚೆ ಹಾಕ್ಕೊಂಡಿದ್ದಾರೆ. ಇದು ಬಂದು ಒಳಗಡೆ ಆನೆ ನೋಡ್ಬೋದು ಎಷ್ಟು ದೊಡ್ಡದಿದೆ ಅಂತ. ಒಂದೊಂದು ಕಂಬನೂ ನೋಡ್ತಾಯಿದ್ರೆ ತುಂಬ ಖುಷಿ ಅನಿಸುತ್ತೆ. ಎಲ್ಲ ಕಂಬದ ಮೇಲೂ ಕೆತ್ತನೆಗಳು ಕೆತ್ತಿರೋದು ಮತ್ತು ಕಂಬಗಳು ನಿಲ್ಲಿಸಿರೋದು ನೋಡಿದ್ರೆ ಅವಾಗಿನ ರಾಜರು ಮೈಂಡ್ ಯಾವ ಥರ ಇರ್ಬೋದು, ಯಾವ ಥರ ಅವ್ರು ಯೋಚನೆ ಮಾಡಿರ್ಬೋದು ಅಂತ ಕೆಲವೊಂದು ಟೈಮ್ ಅನ್ನಿಸ್ತಾ ಇರತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ. ಅಂದರೆ ಇನ್ನೂ ಟೈಮ್ ಇತ್ತು ಅಂದಿದ್ರೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡು ಬರ್ಬೋದಿತ್ತು, ಬಟ್ ಆಗಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಕತ್ಲು ಥರ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ನಾನಿಲ್ಲಿ ಆ ಗೋಪುರ ಉಲ್ಟಾ ಕಾಣಿಸುತ್ತೆ, ಮುಂದ್ಗಡೆ ಗೋಪುರ ಇರುತ್ತಲ್ಲ ಅದು ಉಲ್ಟಾ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನಂತೂ ಇದೇ ಫಸ್ಟ್ ಟೈಮ್ ಇದನ್ನು ನೋಡಿದ್ದು. ಆ ಕಿಂಡಿ ಒಳಗಿಂದ ಇಡೀ ಒಂದು ಗೋಪುರ ಎಷ್ಟಿದೆ ಅದಿಷ್ಟು ಉಲ್ಟಾನೇ ಕಾಣಿಸುತ್ತೆ. ಎಷ್ಟು ಅದ್ಭುತ ಅಲ್ವಾ? ಈ ಥರದ್ದೊಂದು ಅದ್ಭುತ ನಮ್ಮ ಕರ್ನಾಟಕದಲ್ಲಿರೋದು ನನಗೆ ಒಂಥರ ಹೆಮ್ಮೆ ಅಂತ ಅನಿಸುತ್ತೆ ನಿಜವಾಗ್ಲೂ. ಆ ಗೋಪುರ ಅದು ಯಾವ ಥರ ಉಲ್ಟಾ ಕಾಣಿಸುತ್ತೆ ಅಂತಲೇ ನನಗೆ ಅರ್ಥ ಆಗ್ತಿಲ್ಲ. ಅಷ್ಟು ನನಗೆ ಅದು ನೋಡ್ತಿದ್ದಂಗೆ ಅಷ್ಟು ಎಕ್ಸೈಟ್ಮೆಂಟು, ಅಷ್ಟು ಖುಷಿ ನನಗೆ, ಯಾವ ಥರ ಇದೆ ಅಲ್ಲಪ್ಪ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ಕೋತಿ ಮರಿಗಳು. ಕೋತಿ ಮರಿಗಳಂತೂ ಎಲ್ಲಿ ಹೋಗ್ತೀವೋ ನಾವು, ಯಾವ ದೇವಸ್ಥಾನದಲ್ಲಾದರೂ ಕೋತಿ ಮರಿಗಳು ಚೆನ್ನಾಗಿರ್ತವೆ. ಕೆಲವೊಂದು ನಾವೇನಾದರೂ ಐಟಮ್ಸ್ ಕೈಯಲ್ಲಿ ಇಟ್ಕೊಂಡು.